ಓ, ನಮಸ್ಕಾರ ಯಜಮಾನ್ರೆ, ನಮಸ್ಕಾರ.
ನಮಸ್ಕಾರ ಅಣ್ಣ.
ಯಾವ ಊರಪ್ಪ?
ರಾಯಚೂರು.
ರಾಯಚೂರು. ಏನು ಎರಡು ಕಾಲಿಲ್ಲ ನಿನ್ಗೆ?
ಹೌದಣ್ಣ, ಎರಡು ಕಾಲಿಲ್ಲ, ಹ್ಯಾಂಡಿಕ್ಯಾಪ್.
ಹ್ಯಾಂಡಿಕ್ಯಾಪ್ ಏನು? ಏನು ನಿಮ್ಮ ಹೆಸರು?
ಸೈಯದ್ ಇಲಿಯಾಸ್ ಹುಸೇನಿ.
ಸೈಯದ್ ಇಲಿಯಾಸ್ ಹುಸೇನಿ. ಏನು ಹುಟ್ಟುತ್ತಾ ಇಲ್ಲ ಎರಡು ಕಾಲು?
ಹೌದಣ್ಣ.
ಹಾಂ ಹಾಂ ಹಾಂ. ಏನಿದು ವ್ಯಾಪಾರ ಏನು ಸಣ್ಣದು, ಭಾರಿ ಜೀವನ ಮಾಡೋಕೆ ಇದು ಯಾಕ?
ಸಾಕು, ದೇವ್ರು ಇಷ್ಟದಾಗ ನನಗೆ ದೇವ್ರು ನೆಮ್ಮದಿ ಕೊಟ್ಟಾರ.
ಅಲ್ಲ, ಎಲ್ಲ ಕೈಕಾಲು ಗಟ್ಟಿದ್ದಾರೆ ಬದುಕವಲ್ರು. ನೀನು ಎರಡು ಕಾಲಿಲ್ಲ ಆದರೂ ನೀನು ಈ ಧೈರ್ಯ ಮೇಲೆ ವ್ಯಾಪಾರ.
ಅವ್ರದ್ದು ಅದೃಷ್ಟ, ದೇವ್ರು ನನಗೆ ಒಂದು ದಾರಿ ತೋರಿಸಿ ಅಂತ.
ಅಂದರೆ ಯಾರು ಏನು ದಾನ ಧರ್ಮ ಅವಶ್ಯಕತೆ ಇಲ್ಲ, ಒಟ್ಟು ನಿನ್ನ ಸ್ವಯಂ ವಿದ್ಯೆಯಿಂದ.
ಸ್ವಂತ ನಾನು ಮಾಡ್ಕೊ.
ಶಬಾಷ್, ಶಬಾಷ್, ಶಬಾಷ್.
ಕೈ ಚಾರ್ಚಲ್ಲ.
ಶಬಾಷ್. ಎಷ್ಟು ವರ್ಷದಿಂದ ಮಾಡ್ಕೊಂಡು ಬಂದೆ ಅಣ್ಣ?
20 ವರ್ಷ ಆಯ್ತಣ್ಣ.
ಮದುವೆ ಆಗ್ಯದ?
ಹಾಂ, ಆಗ್ಯದ.
ಮಕ್ಕಳು?
ಒಂದು ಮಗ.
ಶಬಾಷ್, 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 ಶಬಾಷ್. ಮಕ್ಕಳು ಓದಕತ್ತಾರ?
ಸಣ್ಣವಣ್ಣ, ಏಳನೇ ತರಗತಿ.
ಶಬಾಷ್, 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 ಶಬಾಷ್.
ಅಣ್ಣ, ಗಾಡಿ ಬರ್ತದೆ.
ಬಾಪ್ರೆ, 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 ಬಾಪ್ರೆ. ನಿನ್ನ ನಂಬರು?
ನಂಬರಾ?
ಹಾಂ.
ಅಣ್ಣ, ನಂಬರ್.
ಹಾಂ.
900 88 61 672.
ಹಾಂ. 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 Okay, super, thank you. ನನ್ನ ಹೆಸರು Hanumantha kote ಅಂತ, ಸರ್ವಧರ್ಮ ಸಮಾಜ ಸೇವಕರು ನಾವು.
ತುಂಬ thanks ಅಣ್ಣ.
ಆಯಿತು, ನಮ್ಮ ಕಡೆಯಿಂದ ಏನಾಗಬೇಕಾಗ್ತದೆ.
ಅದು.
Okay, done.